ಚಿತ್ರದುರ್ಗದಲ್ಲಿ 29/8/2025ರಂದು ಅಲೆಮಾರಿಗಳಿಂದ ಪ್ರತಿಭಟನೆ ನಡೆಸಲಾಯಿತು. ಈ ಪ್ರತಿಭಟನೆಯಲ್ಲಿ ಪರಿಶಿಷ್ಟ ಜಾತಿ 59ನೇ ಸೂಕ್ಷ್ಮ ಅತಿ ಸೂಕ್ಷ್ಮ ಅಲೆಮಾರಿ ಸಮುದಾಯಗಳ ಒಳ ಮೀಸಲಾತಿ ಸಮಿತಿ ಚಿತ್ರದುರ್ಗ ಒಳಗೊಂಡಿದ್ದು, ಕರ್ನಾಟಕದಲ್ಲಿನ 59ನೇ ಅಲೆಮಾರಿ ಸಮುದಾಯಗಳಿಗೆ ಒಳ ಮೀಸಲಾತಿಯಲ್ಲಿ ಪ್ರತ್ಯಕ್ಷವಾಗಿ ಗುರುತಿಸಿ 1%ರಷ್ಟು ಫಲಾನು ನೀಡದಿದ್ದರೆ ವಿಧಾನಸೌಧ ಮತ್ತು ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆ ಹಾಕುವುದಾಗಿ ಪ್ರತಾಪ್ ಜೋಗಿಯವರು ಆಗ್ರಹಿಸಿದರು.
ಅವ್ರ ಬಾಳೆಯನ್ನು, ಅವ್ರ ಮೂಲಭೂತ ಸೌಕರ್ಯಗಳಿಲ್ಲ, ಒಂದ್ ಮನೆ ಇಲ್ಲ, ಒಂದು ವಸತಿ ಇಲ್ಲ, ಒಂದು ಶಿಕ್ಷಣ ಇಲ್ಲ, ಭಿಕ್ಷಾಟನೆ ಮಾಡ್ಕೊಂಡು ಜೀವನ ಮಾಡುತ್ತದೆ. ಆದ ಕಾರಣದಿಂದ ದಯವಿಟ್ಟು ನಾಗಮೋಹನ್ ದಾಸ್ ಅವರ ಮುಖಾಂತರದಿಂದ ನಮ್ಗೆ ಏನ್ ಬೇಕು, ಒಂದು ವರ್ಷ 1% ನಮ್ಮ ಮೂಲಭೂತ ಸೌಕರ್ಯ, ಒಂದು ಮೀಸಲಾತಿ ಪರ್ಸೆಂಟೇಜ್ ನಮ್ಗೆ ಕೊಡಬೇಕೆಂದು ಸಿದ್ದರಾಮಯ್ಯಲ್ಲಿ ನಾನು ಮನವಿ ಮಾಡಿಕೊಳ್ಳುತ್ತೇನೆ. ನಮ್ಗಂತಕ್ಕಂಥ ಹಕ್ಕಿದೆ, ಹಕ್ಕುಗಳು ಎಲ್ಲ ಇದ್ದಾರೆ, ಎಲ್ಲರಿಗೂ ಓಟ್ ಇದೆ, ಎಲ್ಲರಿಗೂ ಆಧಾರ್ ಕಾರ್ಡ್ ಇದೆ, ಎಲ್ಲ ರೇಷನ್ ಕಾರ್ಡ್ ಇದೆ. ನಾವು ಸಿದ್ದರಾಮಯ್ಯನೇ ನಂಬಿಕೊಂಡು ನಾವು ಜೀವನ ಮಾಡ್ತೀವಿ. ಆದ್ರೆ ಅನ್ಯಾಯ ಮಾಡಿ ದಯವಿಟ್ಟು ಇದು ಮಾತ್ರ ಉಸಿರು ನಿನಗೆ ತಪ್ಪಿದ್ದಲ್ಲ ಸಿದ್ದರಾಮಯ್ಯನವರೇ. ದಯವಿಟ್ಟು ಮುಖ್ಯಮಂತ್ರಿಗಳೇ, ಮಾನ್ಯ ಮುಖ್ಯಮಂತ್ರಿಗಳೇ, ಬಹಳ ಎಚ್ಚರಿಕೆ ಹೊತ್ಕೊಂಡು ಮೂಲಭೂತ ಸೌಕರ್ಯಗಳು ನಮ್ಮ ಅಲೆಮಾರಿಗಳಿಗೆ ಪ್ರತ್ಯಕ್ಷವಾಗಿ ಒಂದು ಮೀಸಲಾತಿ ಮಾಡಬೇಕೆಂದು ನಾನು ವಿನಂತಿಸಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ.
ಪ್ರಕಾರವಾಗಿ ನಾಗಮೋಹನ್ ದಾಸ್ ರವರ ವರದಿಯ ಪ್ರಕಾರ ಏನು ABCD ನಾಲ್ಕು ವರ್ಗಗಳನ್ನ ಮಾಡಿತ್ತು. ನಾಲ್ಕು ವರ್ಗಗಳಲ್ಲಿ ಏನು ಅಲೆಮಾರಿ, ಅತಿ ಸೂಕ್ಷ್ಮ ಅಲೆಮಾರಿ ಸಮುದಾಯವನ್ನ ಕಡೆಗಣಿಸಿ ಇವತ್ತು ಸಿ ಕೆಟಗರಿಗೆ ನಮ್ಮನ್ನ ಸೇರಿಸಿರ್ತಕ್ಕಂಥದ್ದು ಬಹಳ ಖಂಡನೀಯ. ಇವತ್ತು ಏನು ಜಿಲ್ಲೆಯಲ್ಲಿ ಪ್ರಮುಖ ಬೀದಿಗಳಲ್ಲಿ ಏನು ವೇಷಭೂಷಣಗಳನ್ನ ಧರಿಸಿ ಅವರ ಆಚಾರ ವಿಚಾರಗಳನ್ನ ಮುಂದಿಟ್ಟುಕೊಂಡು ಇವತ್ತು ಗಾಂಧಿ ವೃತ್ತದಿಂದ ಹಿಡಿದು ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ ಮಾಲಾರ್ಪಣೆ ಮಾಡುವುದರ ಮುಖಾಂತರ ಮತ್ತು ಚಿತ್ರದುರ್ಗ ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ಅವರ ವಿಭಿನ್ನವಾದಂತಹ ಜನಪದ ಶೈಲಿಗಳನ್ನ ಮಾಡಿಕೊಂಡು ಇವತ್ತು ವಿನೂತನವಾಗಿ ನಾವು ಪ್ರತಿಭಟನೆಯನ್ನ ಮಾಡ್ಕೊಂಡಿದ್ವಿ. ಯಾಕೆಂತಂದ್ರೆ ಇವತ್ತು ಅಲೆಮಾರಿಗಳು ಅಂತಂದ್ರೆ ಅನ್ನ ಇಲ್ಲ, ತಿನ್ನಕ್ಕಿಲ್ಲ, ನಿರ್ಗತಿಕರು, ಆಧಾರ್ ಕಾರ್ಡ್ ಇಲ್ಲ, ಮತ್ತೆ ವಸತಿ ವ್ಯವಸ್ಥೆ ಇಲ್ಲ, ಹೀಗೆ ಅನೇಕ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದೆ. ಇಂತಹ ಸಂದರ್ಭದಲ್ಲೂ ಸಹ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಆಧುನಿಕ ದೇವರಾಜ ಅರಸು ಅಂತ ಏನೇ ಹಿಂದೆ ಹೆಸರು ಹೇಳ್ತಿದ್ರು, ಅದಕ್ಕೆ ಆಧುನಿಕ ದೇವರಾಜ ಅರಸು ಅಲ್ಲ, ರಾಕ್ಷಸ ಅಂತ ಅನ್ನುವಂತ ನಿಟ್ಟಲ್ಲಿ ನಾವು ಸಹ ಬಿಂಬಿಸಬೇಕಾಗುತ್ತದೆ. ಯಾಕೆಂತಂದ್ರೆ ಇವತ್ತು ಅಲೆಮಾರಿಗಳನ್ನ ಗೆ ಯಾವುದೇ ರೀತಿಯಾದ ಒಬ್ಬ MLA ಇಲ್ಲ, ಒಬ್ಬ MP ಇಲ್ಲ, ಒಬ್ಬ ZP ಇಲ್ಲ. ಇಂತಹ ಸಂದರ್ಭದಲ್ಲೂ ಸಹ ಅಲೆಮಾರಿಗಳಿಗೆ ಒಂದು ಕಡೆಗಣಿಸಿರ್ತಕ್ಕಂಥ ಬಹಳ ಖಂಡನೀಯ. ಈ ಕೂಡಲೇ ಸನ್ಮಾನ್ಯ ಸಿದ್ದರಾಮಯ್ಯನವರು ಈಗಲೂ ಸಹ ನಿಮಗೆ ಅವಕಾಶ ಇದೆ, ಅಲೆಮಾರಿಗಳಿಗೆ ಪ್ರತ್ಯೇಕವಾಗಿ 1% ಮೀಸಲಾತಿ ಅವರ ನಾಗಮೋಹನ್ ದಾಸ್ ರವರ ಆದೇಶದ ಆ ವರದಿ ಆಧಾರದ ಮೇಲೆ ಮತ್ತು ಸುಪ್ರೀಂ ಕೋರ್ಟ್ ನೀಡಿರುವಂತಹ ಆದೇಶದ ಪ್ರಕಾರವಾಗಿ ಒಳ ಮೀಸಲಾತಿ 1% ಅನ್ನ ಪ್ರತ್ಯೇಕವಾಗಿ ನೀಡಿದರೆ ನಾವು ನಿಮ್ಮನ್ನ ಸ್ವಾಗತಿಸ್ತಾ ಇದೀವಿ. ಇಲ್ಲ ಅಂತ ಅಂತಂದ್ರೆ ನಿಮ್ಮ ವಿರುದ್ಧ, ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕಾಗುತ್ತದೆ. ಈಗೇನು ರಾಜ್ಯದಲ್ಲಿ ಕ್ಯಾಬಿನೆಟ್ ನಲ್ಲಿ ಇರ್ತಕ್ಕಂತ ಮಲ್ಲಿಕಾರ್ಜುನ್ ಖರ್ಗೆ ಆಗಿರ್ಬೋದು, ಪ್ರಿಯಾಂಕ್ ಖರ್ಗೆ ಆಗಿರ್ಬೋದು, ಹಾಗೆ ಈ ಅನೇಕ ಮುಖಂಡರುಗಳಿದ್ದಾರೆ. ಅವರೆಲ್ಲರೂ ಸಹ ಅಲೆಮಾರಿಗಳ ಬಗ್ಗೆ ಸ್ವಲ್ಪ ನಿಮಗೆ ಕಿಂಚಿತ್ತೂ ಏನಾದರೂ ಇದ್ರೆ ಈ ಕೂಡಲೇ ಅಲೆಮಾರಿಗಳನ್ನ ಕೈ ಹಿಡುವಂತ ಕೆಲಸ ತಾವು
ಈ ನಾಡಿನ ಅತ್ಯಂತ ಪವಿತ್ರ ಮತ್ತು ಶ್ರೇಷ್ಠವಾಗಿರುವಂತ ಸಂವಿಧಾನ ಕೂಡ ಅವಕಾಶವನ್ನು ಕೊಟ್ಟಿದೆ, ಪ್ರತಿಯೊಬ್ಬರು ಕೂಡ ಮೀಸಲಾತಿಯನ್ನ ಕೊಡಬೇಕು ಅಂತ. ಆ ದಿಸೆಯಲ್ಲಿ ನಾನು ಕಳೆದ 8-10 ವರ್ಷಗಳಿಂದ ಬುಡಕಟ್ಟು ಸಮುದಾಯಗಳ ಕುರಿತು, ಅಲೆಮಾರಿ ಸಮುದಾಯಗಳ ಕುರಿತು ಅಧ್ಯಯನ ಮತ್ತು ಸಂಶೋಧನೆಯನ್ನ ಮಾಡ್ತಿರುವಂತ ಹುಡುಗ. ಹಾಗಾಗಿ ನಾನು ಇವರ ಪರವಾಗಿ ಹೇಳೋದೇನು ಅಂತಂದ್ರೆ, ಸರ್ಕಾರಕ್ಕೆ ಜಿಲ್ಲಾಧಿಕಾರಿಗಳು ವಿಶೇಷವಾದಂತ ಗಮನ ಹರಿಸಬೇಕು. ಕರ್ನಾಟಕ ರಾಜ್ಯದಲ್ಲಿ DC, SP, CEO ಎಲ್ಲ ಸಮುದಾಯಗಳಿದ್ದಾರೆ ಸ್ವಾಮಿ, ಆದ್ರೆ ಅಲೆಮಾರಿಗಳು ಯಾರು ಇಲ್ಲ. ನಾವು DC, SP, CEO ಆಗೋದ್ ಬೇಡ, ಕನಿಷ್ಠ ಪಕ್ಷ ಒಂದು ಜ್ಞಾನವನ್ನ ಹೊಂದಿರುವಂತ ಶಿಕ್ಷಣ ಆಗುವಂತ ವಿದ್ಯಾರ್ಥಿಗಳಾಗ್ಲಿ ಅನ್ನೋದು ಅಲೆಮಾರಿ ಸಮುದಾಯಗಳ ಮೂಲ ಬೇಡಿಕೆಯಾಗಿದೆ. ಹಾಗಾಗಿ ನಿತ್ಯವೂ ಕೂಡ ಭಿಕ್ಷೆ ಬೇಡುವಂತ ಈ ನನ್ನ ಸಹೋದರ ಸಮಾಜ ಏನಿದೆ, ಈ ಸಮಾಜದವರಿಗೆ ಆ ಒಂದೊಂದು ರೂಪಾಯಿಯನ್ನ ಎಲ್ಲರೂ ಕೂಡ ಕೊಡಬೇಕು. ಸರ್ಕಾರವು ಕೂಡ ಕನಿಷ್ಠ 1 ರೂಪಾಯಿಯನ್ನ, ಅಂದ್ರೆ 1% ಅನ್ನ ವಿಶೇಷವಾಗಿ ಮೀಸಲಾತಿಯನ್ನು ಕೊಡುವ ಮೂಲಕ ಇವರಿಗೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಶಕ್ತಿಯನ್ನು ಕೊಡಬೇಕು. ಅಷ್ಟೇ ಅಲ್ಲ, ಇಲ್ಲ ಅಂತ ಇದೇ ವೇಷಗಳ ಮೂಲಕ ಇಡೀ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ ಅನ್ನುವ ಧ್ವನಿ ಇದೆಯಲ್ಲ, ಅದು ಬಹಳ ಶಕ್ತಿಯುತವಾಗಿರುವಂತದ್ದು. ಇಲ್ಲಿ ಕೆಲವು ಸಮುದಾಯಗಳಿಗೆ ಜಾತಿಯನ್ನು ನೋಡಿದ್ರು ಕೂಡ ಸರ್ಕಾರ ಭಯ ಬೀಳುತ್ತೆ. ಇಲ್ಲಿ ಜಾತಿಯನ್ನ ಕೇಳ್ತಾ ಇಲ್ಲ, ಇಲ್ಲಿ ಹಕ್ಕುಗಳನ್ನ ಪ್ರತಿಭಟನೆ ಮಾಡ್ತಿದ್ದಾರೆ. ಆ ಹಕ್ಕು ಮೀಸಲಾತಿಯನ್ನ ಕೊಡಬೇಕು ಅಂತ ನಾನು ಸರ್ಕಾರವನ್ನ ಆಗ್ರಹ ಮಾಡ್ತಿದ್ದೇನೆ.
ಮೋತಿ ಅಂತ ಸರ್. ನಾನು ಬಂದು ಜನ್ಮಸ್ಥಳ ಬಳ್ಳಾರಿಯಲ್ಲಿ ಜನಿಸಿರೋದು. ಪ್ರೆಸೆಂಟ್ ಹೊಸದುರ್ಗದಲ್ಲಿ BA course ಮಾಡಿ ಈಗ MA ಪದವಿ ಪಡಿತಾ ಇದ್ದೀನಿ ಸರ್, ಓದ್ತಾ ಇದ್ದೀನಿ. ನಾನು ನ್ಯಾಷನಲ್ ಆಗಿ ಎರಡು ಸ್ಟೇಟ್ ಕಬಡ್ಡಿ ಚಾಂಪಿಯನ್ ಆಗಿ, ಎರಡು ಸೌತ್ ಝೋನ್ ಕಬಡ್ಡಿ ಚಾಂಪಿಯನ್ ಆಗಿ ದಾವಣಗೆರೆ ಯೂನಿವರ್ಸಿಟಿಯಿಂದ ಆಡಿದ್ದೀನಿ ಸರ್. ಆದ್ರೆ ಸ್ಟೇಟ್ ಅಲ್ಲಿ ಮೂರ್ ಸಲ ಭಾಗವಹಿಸಿದ್ದೀನಿ. ಇವಾಗ ನಾವೇನಂದ್ರೆ ಸರ್, ನಮ್ಮ ಅನ್ಯಾಯ, ನಾವು ಅವಮಾನ, ನಮ್ಮ ಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿ ಇವಾಗ ನಿಮ್ಗೆ ತಿಳಿಪಡಿಸ್ತಿದ್ದೀನಿ ಸರ್. ನಾವು ಸರ್ 59 ಜಾತಿಗಳಲ್ಲಿ ತಿನ್ನಕ್ಕಾಗಲಿ ಉಣ್ಣಕ್ಕಾಗಲಿ ಸರ್, ನೀರಿನ ವ್ಯವಸ್ಥೆ ಆಗಲಿ, ಮನೆ ವ್ಯವಸ್ಥೆ ಆಗಲಿ, ಬದುಕಕ್ಕೆ ಜೀವನ ಇಲ್ಲ ಸರ್. ಸರಿಯಾಗಿ ಬಟ್ಟೆ ಹಾಕರೆ ಬಟ್ಟೆನೂ ಇರಲ್ಲ ಸರ್. ಅಂತ ಪರಿಸ್ಥಿತಿ ನಾವು ಬದುಕ್ತಾ ಇದೀವಿ. ನಾವು ನಾಗಮೋಹನ್ ದಾಸ್ ವರದಿಯಲ್ಲಿ, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸರ್ ಅವರ ವರದಿಯಲ್ಲಿ ಮೊದಲು ನಮ್ಗೆ ಆದ್ಯತೆ ನೀಡಿದ್ರು. ಅತ್ಯಂತ ಹಿಂದುಳಿದ ಜನಾಂಗವೆಂದು ನ್ಯಾಯವಾಗಿ, ಸಾಮಾಜಿಕವಾಗಿ ಒಂದು ಮೊದಲ ಆದ್ಯತೆ ನೀಡಿ 59 ಜಾತಿ 1% ಮೀಸಲಾತಿ ನೀಡಿದೆ. ಆದರೆ ಈ ಸರ್ಕಾರ ಏನು ಮಾಡಿದೆ ಸರ್? ಆ ಒಂದು ಮೀಸಲಾತಿ ಇದು ಬಲಿಷ್ಠವಾದ ಬಲಿಷ್ಠವಾದ ಅಂದ್ರೆ ಸರ್, ಸಿಂಹದ ಬಾಯಲ್ಲಿ ಕುರಿಗಳು ಹಾಕಿದಂಗೆ ಹಾಕಿದೆ ಸರ್. ಅವರನ್ನು ನಾವು ಕಸ್ಕೊಳಕ್ಕಾಗದೆ. ಅವರು 30 ಲಕ್ಷಕ್ಕಿಂತ ಅಧಿಕ ಜನಸಂಖ್ಯೆ, ನಾವು 5,22,000 ಜನ ಅಧಿಕ ಜನಸಂಖ್ಯೆ ಹೊಂದಿದ್ದು, ಅವ್ರ ಹತ್ರ ನಾವು ಹೋರಾಡಕ್ಕಾಗಲಿ ಸರ್, ಆಗೋದಿಲ್ಲ. ಏನು ಸರ್, ಸೇನಾಧಿಪತಿಗಳನ್ನು ತುಳಿಯುವ ಪರಿಸ್ಥಿತಿಯಲ್ಲಿ ಬಂದಿದೆ. ನಮ್ಮ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ ಹೇಳಕ್ಕಾಗಿಲ್ಲ ಸರ್. ಒಂದು ಜಾಬ್ ಆಗಲಿ, ಒಂದು ಉದ್ಯೋಗವಾಗಲಿ ಸರ್, ಆರ್ಥಿಕವಾಗಿ ಮನೆ ವ್ಯವಸ್ಥೆನೂ ಸಹ ಸರಿಯಾಗಿಲ್ಲ ಸರ್, ಜಾಗದ ವ್ಯವಸ್ಥೆನೂ ಸರಿಯಾಗಿಲ್ಲ.
ತಪ್ಪಾಗುತ್ತೆ. ಸಾಮಾಜಿಕವಾಗಿ ಅದು ಕ್ರೌರ್ಯ, ಅದು ಸಾಮಾಜಿಕವಾಗಿ ದ್ರೋಹ ಆಗುತ್ತೆ. ಅವ್ರು ಕೊಡ್ಲೇಬೇಕು ಅಂತಕ್ಕಂಥದ್ದು ನಮ್ಮ ಜಡ್ಜ್ ನಾಗಮೋಹನ್ ದಾಸ್ ಅವರು ಅದನ್ನ ಬಹಳ ಚೆನ್ನಾಗಿ ಬರ್ದಿದ್ರು. ಈಗೇನಾಯ್ತಂದ್ರೆ, ಇವ್ರು ಚುನಾವಣೆ ದೃಷ್ಟಿ ಇಟ್ಕೊಂಡು, ಅದು ವೋಟ್ ಬ್ಯಾಂಕ್ ದೃಷ್ಟಿಕೋನದಿಂದ ಅಥವಾ ಏನೋ ಒಂದು ಕಾಜಿ ಕಬೂಲಿ ನ್ಯಾಯ ಇಟ್ಕೊಂಡು ನಿಮ್ಗೆ ಮಾಡಬಾರ್ದು ಅನ್ಯಾಯ ಮಾಡಿದ್ದಾರೆ. ಅದೊಂದು ಚಾರಿತ್ರಿಕ ಅನ್ಯಾಯ, ಇತಿಹಾಸ ಕ್ಷಮಿಸಕ್ ಆಗದೆ ಇರೋಂತ ಅನ್ಯಾಯ ಅದು. ಯಾವ ಸಂದರ್ಭದಲ್ಲೂ ಕೂಡ ಯಾರಿಗೆ ಅತ್ಯಂತ ಹಸಿವಿದೆ, ಯಾರು ಅತ್ಯಂತ ಕಡುಬಡವರು, ಯಾರು ಅತ್ಯಂತ ಅವಕಾಶ ವಂಚಿತರು, ಯಾರಿಗೆ ಭೂಮಿ ಇಲ್ಲ, ಯಾರಿಗೆ ಶಿಕ್ಷಣ ಇಲ್ಲ, ಯಾರಿಗೆ ಉದ್ಯೋಗ ಕೊಟ್ಟಿಲ್ಲ, ಅಂತವ್ರಿಗೆ ಮೊದಲನೇ ಆದ್ಯತೆ ಕೊಡ್ಬೇಕಂತ ವರದಿಯಲ್ಲಿ ಕೊಟ್ಟಿದ್ರು. ಆದ್ರೆ ಎಲ್ಲವನ್ನೂ ಗಾಳಿಗೆ ತೂರಿ ಸಿದ್ದರಾಮಯ್ಯ ಸರ್ಕಾರ ವಿಶೇಷವಾಗಿ ನಿಮ್ಗೆ ಕೊಟ್ಟಿರ್ತಕ್ಕಂಥ 1% ಅನ್ನ ಕಿತ್ತು.
ಕ್ಯಾಮರಾಮ್ಯಾನ್ ರಾಜು ಜೊತೆಗೆ ವರದಿಗಾರರು ಪ್ರೇಮ್, ctownnews24×7. ಇದು ನಿಮ್ಮ ಚಾನೆಲ್, ನಿಮ್ಮ ಧ್ವನಿ.